ಒಂದು ಶಾಕಿಂಗ್ ಅಪ್ಡೇಟ್, ರಕ್ಷಿತಾ ಅವರು ಹೀಗೂ ಇದ್ದಾರಾ? ಮಂಗಳೂರಿನ ಹುಡುಗಿ ಬಿಗ್ ಬಾಸ್ ಹನ್ನೆರಡರ ಕಂಟೆಸ್ಟೆಂಟ್ ರಕ್ಷಿತಾ ಶೆಟ್ಟಿಯವರ ಅಸಲಿ ಮುಖವನ್ನು ಕಳಚಿದ ಪಡುಬಿದ್ರೆಯ ಜನಾರ್ದನ್ ಅವರು. ವೀಕ್ಷಕರೇ, ರಕ್ಷಿತಾ ಶೆಟ್ಟಿಯವರು ಬಾಲ್ಯದಿಂದಲೇ ಮುಂಬೈ ಹಾಗೂ ಮಂಗಳೂರಿಗೆ ಪ್ರಯಾಣವನ್ನು ನಡೆಸುತ್ತಿದ್ದರು. ಊರಿನ ಹಿರಿಯರಾದ ಜನಾರ್ದನ್ ಅವರು ರಕ್ಷಿತಾ ಅವರನ್ನು ಬಾಲ್ಯದಿಂದಲೂ ನೋಡುತ್ತಲೇ ಬಂದಿದ್ದರು ಹಾಗೂ ಅವರಿಗೆ ಅಚ್ಚುಮೆಚ್ಚು ಕೂಡ ಆಗಿದ್ದರು. ಅವಳ ಆ ಒಂದು ಬಾಲ್ಯದಿಂದಲೂ ಬಂದಂತಹ ನಡವಳಿಕೆ ನೋಡಿ ಅವಳು ಜೀವನದಲ್ಲಿ ಏನಾದರೂ ಸಾಧಿಸುತ್ತಾಳೆ ಎಂದು ಹಾಗೂ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ನಮ್ಮ ಊರಿಗೆ ಗೌರವವನ್ನು ತರುತ್ತಾಳೆಂದು ಯೋಚಿಸಿದ್ದರಂತೆ. ಅವರ ಭಾವನೆ ಹೇಗೆಂದರೆ ಎಲ್ಲರೊಂದಿಗೂ ಬೆರೆಯುವುದು ಹಾಗೂ ಬಡವರಿಗೆ ಸಹಾಯ ಮಾಡುವುದು. ಅದಲ್ಲದೆ ವೀಕ್ಷಕರೇ, ತಮ್ಮ ಮನೆಯ ಭಾರವನ್ನು ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲೇ ನೋಡುವುದು, ಈ ಎಲ್ಲ ಇವರ ಮುಗ್ಧ ಭಾವನೆಯನ್ನು ಕಂಡ ಜನಾರ್ದನ್ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ವೀಕ್ಷಕರೇ, ರಕ್ಷಿತಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.